ಭಾರತದಲ್ಲಿ ಮಡಿಲ ಮೀಡಿಯಾಗಳು ಸ್ಪರ್ಧೆಗೆ ಬಿದ್ದಂತೆ ಮೋದಿಜಿಯನ್ನ ಹೊಗಳ್ತಾ ವಿಪಕ್ಷವನ್ನೇ ಪ್ರಶ್ನಿಸ್ತಾ ಕಾಲ ಕಳೀತಿರುವಾಗ ಅಲ್ಲಿ ಅಮೆರಿಕದಲ್ಲಿ ಅಂಥದ್ದೇ ಬೆಳವಣಿಗೆ ಆಗ್ತಾ ಇದೆ. ಇಲ್ಲಿ ನ್ಯೂಸ್ ಚಾನೆಲ್ಗಳು ಬಟ್ಟಂಗಿತನದ ಪರಾಕಾಷ್ಠೆ ಮೆರೆಯುವಾಗ ಅದರಲ್ಲಿದ್ದ ನೇರ ನಿಷ್ಠುರ ಪತ್ರಕರ್ತರು ಜಾಗ ಖಾಲಿ ಮಾಡದಂತೇನೆ ಅಮೆರಿಕದಲ್ಲೂ ಆಗ್ತಾ ಇದೆ. ಪ್ರತಿಷ್ಠಿತ ನ್ಯೂಸ್ ನೆಟ್ವರ್ಕ್ CNN Trump ಅಧಿಕಾರಕ್ಕೆ ಏರ್ತಾ ಇದ್ದಂತೆ ಟ್ರಂಪ್ ಹೇಳುವ ಮೊದಲೇ ಟ್ರಂಪ್ಗೆ ಬೇಕಾದಂತೆ ತನ್ನ ನೀತಿಗಳನ್ನ, ಕಾರ್ಯಕ್ರಮಗಳನ್ನ ಬದಲಾಯಿಸಿಕೊಳ್ಳೋಕೆ ಹೊರಟಿದೆ ಅನ್ನೋ ವರದಿಗಳಿವೆ. ಟ್ರಂಪ್ ಟೀಕಾಕಾರರನ್ನ ಬದಿಗೆ ಸರಿಸುವ ಅದರ ನಿರ್ಧಾರವನ್ನ ವಿರೋಧಿಸಿ ಅಲ್ಲಿ ಒಬ್ಬ ಹಿರಿಯ ಹಾಗೂ ಖ್ಯಾತ ಪತ್ರಕರ್ತನ ನಿರ್ಗಮನ ಆಗಿದೆ. ಸುಳ್ಳುಗಳಿಗೆ ಮಣಿಯಬೇಡಿ, ಭಯಕ್ಕೆ ಮಣಿಯಬೇಡಿ, ಸತ್ಯವನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳಿ ಅಂತ ಹೇಳಿ ಸಿಎನ್ಎನ್ನ ಪ್ರಮುಖ ಪತ್ರಕರ್ತ ಜಿಮ್ ಅಕೋಸ್ಟಾ ರಾಜೀನಾಮೆ ಪ್ರಕಟಿಸಿದ್ದಾರೆ. ಡೊನಾಲ್ಡ್ ಟ್ರಂಪ್ ಎರಡನೇ ಅವಧಿಯ ಅಧ್ಯಕ್ಷತೆ ಅಮೆರಿಕದ ಪ್ರಜಾಪ್ರಭುತ್ವದ ಪಾಲಿಗೆ ಕೊನೆ ದಿನಗಳು ಅಂತ ಈಗಾಗಲೇ ಹಲವು ಟೀಕಾಕಾರರು ಹೇಳಿದ್ದಾರೆ. ಈಗ ಆ ಮಾತುಗಳಿಗೆ ಪುಷ್ಟಿ ನೀಡುವಂತೆ ಮಾಧ್ಯಮ ಸ್ವಾತಂತ್ರ್ಯಕ್ಕೆ ದೊಡ್ಡ ಧಕ್ಕೆ ತರುವಂತ ಘಟನೆ ಒಂದು ಅಮೆರಿಕದಿಂದ ವರದಿಯಾಗಿದೆ. ಡೊನಾಲ್ಡ್ ಟ್ರಂಪ್ ಮೊದಲ ಅಧ್ಯಕ್ಷತೆಯ ಅವಧಿಯಲ್ಲಿ ಅವರ ಪ್ರಮುಖ ಟೀಕಾಕಾರರಾಗಿ ಖ್ಯಾತಿ ಗಳಿಸಿದ್ದ ಸಿಎನ್ಎನ್ನ ಪ್ರಮುಖ ನಿರೂಪಕ ಜಿಮ್ ಅಕೋಸ್ಟಾ ಹದಿನೆಂಟು ವರ್ಷಗಳ ನಂತರ ಪ್ರತಿಷ್ಠಿತ ಜಾಗತಿಕ ನ್ಯೂಸ್ ನೆಟ್ವರ್ಕ್ ಚಾನೆಲ್ ಅನ್ನು ತೊರೆತಿರುವುದಾಗಿ ಮಂಗಳವಾರ ತಮ್ಮ ಕಾರ್ಯಕ್ರಮದಲ್ಲಿ ಘೋಷಿಸಿದ್ದಾರೆ. ಸತ್ಯ ಮತ್ತು ಭರವಸೆಯನ್ನ ಬಿಡಬೇಡಿ ಅನ್ನೋ ವಿದಾಯ ಸಂದೇಶವನ್ನ ಜಿಮ್ ಅಕೋಸ್ಟಾ ವೀಕ್ಷಕರಿಗೆ ನೀಡಿದ್ದಾರೆ. ಜಿಮ್ ಅಕೋಸ್ಟಾ ಸಿಎನ್ಎನ್ನಿಂದ ನಿರ್ಗಮಿಸ್ತಾ ಇರೋದಕ್ಕೆ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಂಗಳವಾರ ಪ್ರತಿಕ್ರಿಯಿಸಿದ್ದು ಒಳ್ಳೆಯ ಸುದ್ದಿ ಅಂತ ಬಣ್ಣಿಸಿದ್ದಾರೆ. ಟ್ರಂಪ್ ಅಧಿಕಾರಕ್ಕೇರಿದ ಬೆನ್ನಿಗೆ ಅಕೋಸ್ಟಾ ನಡೆಸಿಕೊಡ್ತಾ ಇದ್ದ ಬೆಳಗ್ಗೆ ಹತ್ತು ಗಂಟೆಯ ಪ್ರಸಿದ್ಧ ಕಾರ್ಯಕ್ರಮವನ್ನ ಸಿಎನ್ಎನ್ ಮಧ್ಯರಾತ್ರಿ ಹನ್ನೆರಡಕ್ಕೆ ವರ್ಗಾಯಿಸಿದೆ ಅನ್ನೋ ವರದಿಗಳ ನಡುವೆ ಅಕೋಸ್ಟಾ ಅವರ ಈ ವಿದಾಯ ಘೋಷಣೆ ಬಂದಿದೆ. ನನ್ನ ಮತ್ತು ಕಾರ್ಯಕ್ರಮದ ಬಗ್ಗೆ ಕೆಲವು ವರದಿಗಳನ್ನ ನೀವು ನೋಡಿರಬಹುದು ಮತ್ತು ಇದೆಲ್ಲವನ್ನ ಎಚ್ಚರಿಕೆಯಿಂದ ಪರಿಗಣಿಸಿ ಮತ್ತು ಸಿಎನ್ಎನ್ ನನ್ನ ಕಾರ್ಯಕ್ರಮಕ್ಕೆ ನೀಡಿದ ಹೊಸ ಸಮಯದ ಬಗ್ಗೆ ತಿಳಿದ ನಂತರ ನಾನು ಈ ಸಂಸ್ಥೆಯಿಂದ ಹೊರಹೋಗೋಕೆ ನಿರ್ಧರಿಸಿದ್ದೇನೆ ಅಂತ ಅಕೋಸ್ಟಾ ತಮ್ಮ ಬೆಳಗ್ಗೆಯ ಹತ್ತು ಗಂಟೆ ಕಾರ್ಯಕ್ರಮದ ಕೊನೆಯಲ್ಲಿ ಹೇಳಿದ್ದಾರೆ. ನಾನು ಸುದ್ದಿ ಮಾಡ್ತಾ ಇಲ್ಲಿ ಕಳೆದ ಸುಮಾರು ಹದಿನೆಂಟು ವರ್ಷಗಳ ಕಾಲಕ್ಕಾಗಿ ನಾನು ಸಿಎನ್ಎನ್ಗೆ ಕೃತಜ್ಞನಾಗಿದ್ದೇನೆ ಅಂತ ಅಕೋಸ್ಟಾ ಹೇಳಿದ್ದಾರೆ. ಕ್ಯೂಬಾದ ಮಾಜಿ ಅಧ್ಯಕ್ಷ ರೌಲ್ ಕ್ಯಾಸ್ಟ್ರೋ ಅವರನ್ನ ನೇರವಾಗಿ ಪ್ರಶ್ನಿಸೋದು ಸೇರಿದಂತೆ ಅವರು ವರದಿ ಮಾಡೋಕೆ ಪಡೆದ ಅವಕಾಶಗಳಿಗಾಗಿ ಅಕೋಸ್ಟಾ ಕೃತಜ್ಞತೆ ಸಲ್ಲಿಸಿದ್ದಾರೆ. ತಮ್ಮ ಜನಪ್ರಿಯ ಕಾರ್ಯಕ್ರಮದ ಸಮಯವನ್ನ ದಿಢೀರನೆ ಬದಲಾವಣೆ ಮಾಡಿದ್ದು ಸಿಎನ್ಎನ್ ನೆಟ್ವರ್ಕ್ನಲ್ಲಿ ವಿವಾದವನ್ನು ಸೃಷ್ಟಿಸಿದ ಕೆಲವೇ ದಿನಗಳ ನಂತರ ನೆಟ್ವರ್ಕ್ ತೊರೆಯುವ ಅವರ ನಿರ್ಧಾರ ಹೊರಬಂದಿದೆ. ನ್ಯೂಯಾರ್ಕ್ ಟೈಮ್ಸ್ ವರದಿ ಪ್ರಕಾರ ಕಾರ್ಯಕ್ರಮವನ್ನ ಮಧ್ಯರಾತ್ರಿಗೆ ಸ್ಥಳಾಂತರಿಸುವ ನಿರ್ಧಾರದಿಂದಾಗಿ ಸಿಎನ್ಎನ್ನೊಂದಿಗೆ ವಾಗ್ವಾದ ನಡೆಸಿದ ನಂತರ ಅವರು ತಮ್ಮ ಹುದ್ದೆಯಿಂದ ಕೆಳಗಿಳಿಯೋಕೆ ನಿರ್ಧರಿಸಿದ್ದಾರೆ. ವಾವ್, ನಿಜವಾಗಿಯೂ ಒಳ್ಳೆಯ ಸುದ್ದಿ. ಪತ್ರಿಕೋದ್ಯಮದ ಇತಿಹಾಸದಲ್ಲಿ ಅತ್ಯಂತ ಕೆಟ್ಟ ಮತ್ತು ಅತ್ಯಂತ ಅಪ್ರಾಮಾಣಿಕ ವರದಿಗಾರರಲ್ಲಿ ಒಬ್ಬರಾದ ಅತ್ಯಂತ ಕೆಟ್ಟ ವ್ಯಕ್ತಿಯಾಗಿರುವ ಜಿಮ್ ಅಕೋಸ್ಟಾ ಅವರನ್ನ ಅಸಾಧಾರಣ ಕೆಟ್ಟ ರೇಟಿಂಗ್ಗಳಿಂದಾಗಿ ಮತ್ತು ಯಾವುದೇ ಪ್ರತಿಭೆ ಇಲ್ಲದ ಕಾರಣ C N N fake news midnight hour death ವ್ಯಾಲಿಗೆ ಇಳಿಸಿದೆ. ಅವರು ಹುದ್ದೆ ತ್ಯಜಿಸೋಕೆ ಬಯಸ್ತಾರೆ ಅನ್ನೋ ಮಾತಿದೆ ಮತ್ತು ಅದು ಇನ್ನೂ ಉತ್ತಮ ಆಗಿದೆ. ಜಿಮ್ ಒಬ್ಬ ಸೋತವರು, ಅವರೆಲ್ಲಿಗೆ ಹೋದ್ರೂ ವಿಫಲರಾಗ್ತಾರೆ. ಜಿಮ್ಗೆ ಶುಭವಾಗಲಿ ಅಂತ ಡೊನಾಲ್ಡ್ ಟ್ರಂಪ್ ಪೋಸ್ಟ್ ಮಾಡಿದ್ದಾರೆ.
ಅಕೋಸ್ಟಾ ನಡೆಸ್ತಾ ಇದ್ದ ಕಾರ್ಯಕ್ರಮದ ಬದಲಿಗೆ ಆ ಸಮಯದಲ್ಲಿ The Situation Room with Wolf Blitzer ಮತ್ತು ಪಮೇಲಾ ಬ್ರೌನ್ ಕಾರ್ಯಕ್ರಮ ಸಿಎನ್ಎನ್ನಲ್ಲಿ ಕಾಣಸಿಗಲಿದೆ. ಮುಂದಿನ ದಿನಗಳಲ್ಲಿ ತಮ್ಮ ಭವಿಷ್ಯದ ಯೋಜನೆಗಳ ಕುರಿತು ಹೆಚ್ಚಿನ ಮಾಹಿತಿಯನ್ನು ಪ್ರಕಟ ಮಾಡುವುದಾಗಿ ಅಕೋಸ್ಟಾ ಹೇಳಿದ್ದಾರೆ. ಅಧಿಕಾರದಲ್ಲಿರುವವರನ್ನ ಜವಾಬ್ದಾರರನ್ನಾಗಿಸೋದು ಪತ್ರಕರ್ತರ ಕೆಲಸ ಅಂತ ನಾನು ಯಾವಾಗಲೂ ನಂಬಿದ್ದೀನಿ. ನಾನು ಯಾವಾಗಲೂ ಸಿಎನ್ಎನ್ನಲ್ಲಿ ಅದನ್ನ ಮಾಡೋಕೆ ಪ್ರಯತ್ನಿಸಿದ್ದೇನೆ ಅಂತ ಅಕೋಸ್ಟಾ ತಮ್ಮ ವಿದಾಯ ಸಂದೇಶದಲ್ಲಿ ಹೇಳಿದ್ದಾರೆ. ಡೊನಾಲ್ಡ್ ಟ್ರಂಪ್ ಅವರ ಮೊದಲ ಅಧ್ಯಕ್ಷೀಯ ಅವಧಿಯಲ್ಲಿ ಪತ್ರಿಕಾಗೋಷ್ಠಿಗಳಲ್ಲಿ ಅವರಿಗೆ ಸತತ ಪ್ರಶ್ನೆಗಳನ್ನ ಕೇಳಿರುವ, ಅದಕ್ಕಾಗಿ ಟ್ರಂಪ್ರಿಂದ ಛೀಮಾರಿಗೂ ಒಳಗಾಗಿರುವ, ಆದರೆ ಪ್ರಶ್ನೆ ಕೇಳೋದನ್ನ ನಿಲ್ಲಿಸದ ಖ್ಯಾತಿ ಜಿಮ್ ಅಕೋಸ್ಟಾ ಅವರದ್ದು. ಭವಿಷ್ಯದಲ್ಲಿ ನಾನು ಅದನ್ನೆಲ್ಲ ಮಾಡೋಕೆ ಯೋಜಿಸ್ತಾ ಇದ್ದೇನೆ. ಒಂದು ಅಂತಿಮ ಸಂದೇಶ, ಸುಳ್ಳುಗಳಿಗೆ ಮಣಿಯಬೇಡಿ, ಭಯಕ್ಕೆ ಮಣಿಯಬೇಡಿ, ಸತ್ಯವನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳಿ. ನಾನು ಸುಳ್ಳುಗಳಿಗೆ ಮಣಿಯೋದಿಲ್ಲ, ನಾನು ಭಯಕ್ಕೆ ಮಣಿಯೋದಿಲ್ಲ. ಜನ ನಿಮ್ಮಿಂದ ಕೇಳುವಂತೆ ಅದನ್ನ ನಿಮ್ಮ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿ ಅಂತ ಅಕೋಸ್ಟಾ ಹೇಳಿದ್ದಾರೆ. ನನ್ನ ಜೊತೆ ಇದ್ದಿದ್ದಕ್ಕಾಗಿ ನಿಮಗೆಲ್ಲರಿಗೂ ನಾನು ಧನ್ಯವಾದ ಹೇಳೋಕೆ ಬಯಸ್ತೀನಿ. ಈ ಎಲ್ಲ ವರ್ಷಗಳಲ್ಲಿ ನಿಮ್ಮ ಮನೆಗೆ ಸ್ವಾಗತಿಸಲ್ಪಟ್ಟಿರೋದು ನನಗೆ ಸಿಕ್ಕಿದ ಗೌರವ ಅಂತ ಅವರು ಹೇಳಿದ್ದಾರೆ. ಸಿಎನ್ಎನ್ ನೆಟ್ವರ್ಕ್ ಹೇಳಿಕೆಯೊಂದನ್ನು ಬಿಡುಗಡೆ ಮಾಡಿದೆ. ಜಿಮ್ ಸಿಎನ್ಎನ್ನಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಸುದೀರ್ಘ ವಿಶಿಷ್ಟ ವೃತ್ತಿ ಜೀವನವನ್ನು ಸಾಗಿಸಿದ್ದಾರೆ. ಅಧಿಕಾರಕ್ಕೆ ಎದುರಾಗಿ ಅಮೆರಿಕ ಸಂವಿಧಾನಕ್ಕಾಗಿ ಮತ್ತು ಪತ್ರಿಕೋದ್ಯಮದ ಸ್ವಾತಂತ್ರ್ಯಗಳಿಗಾಗಿ ನಿಂತಿದ್ದಾರೆ. ಅವರು ತಮ್ಮ ವರದಿಗಾರಿಕೆಗೆ ತಂದ ಸಮರ್ಪಣೆ ಮತ್ತು ಬದ್ಧತೆಗಾಗಿ ನಾವು ಅವರಿಗೆ ಧನ್ಯವಾದ ಹೇಳೋಕೆ ಬಯಸ್ತೇವೆ ಮತ್ತು ಭವಿಷ್ಯದಲ್ಲಿ ಅವರಿಗೆ ಶುಭ ಹಾರೈಸ್ತೇವೆ ಅಂತ ಸಿಎನ್ಎನ್ ಹೇಳ್ಕೊಂಡಿದೆ. ಅಕೋಸ್ಟಾ ನ್ಯೂಸ್ ರೂಮ್ ಮತ್ತು ಶ್ವೇತಭವನದ ಪತ್ರಿಕಾ ಕೊಠಡಿ ಎರಡೂ ಕಡೆಯಿಂದ ಟ್ರಂಪ್ ಆಡಳಿತವನ್ನ ನೇರ ನಿಷ್ಠುರತೆಯಿಂದ ಪ್ರಶ್ನಿಸ್ತಾ ಬಂದಿರೋದಕ್ಕೆ ಹೆಸರುವಾಸಿಯಾಗಿದ್ದಾರೆ. ಇನ್ನು ಮುಂದೆ ಅಮೆರಿಕದ ಪ್ರಮುಖ ನ್ಯೂಸ್ ಚಾನೆಲ್ಗಳಲ್ಲಿ ಟ್ರಂಪ್ ಬಗ್ಗೆ ವರದಿಗಳಲ್ಲಿ ವ್ಯಾಪಕ ಬದಲಾವಣೆ ಕಾಣಸಿಗಲಿದೆ ಅಂತ ಹಲವರು ಆರೋಪಿಸಿದ್ದಾರೆ. ಆದರೆ ಸಿಎನ್ಎನ್ನ ಸಂಪಾದಕೀಯ ನಿಲುವಿನ ಯಾವುದೇ ಬದಲಾವಣೆಗಳು ತನ್ನ ವಿದಾಯ ನಿರ್ಧಾರಕ್ಕೆ ಕಾರಣವಾಗಿದೆ ಅಂತ ಅಕೋಸ್ಟಾ ಉಲ್ಲೇಖಿಸಿಲ್ಲ. ಸಬ್ಸ್ಟ್ಯಾಕ್ ವೇದಿಕೆಯಲ್ಲಿ ಹೊಸ ಕಾರ್ಯಕ್ರಮವನ್ನು ಪ್ರಾರಂಭಿಸುವ ಬಗ್ಗೆನೂ ಅಕೋಸ್ಟಾ ಘೋಷಿಸಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.